ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vani ಚಾನೆಲ್ಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಒಬ್ಬ ಸಿಂಹರಾಶಿಯ ಸ್ನೇಹಿತ ಇದ್ದೇ ಇರ್ತಾರೆ ಅಲ್ವಾ? ನೋಡೋಕೆ ಗತ್ತು, ಧೈರ್ಯ, ಯಾವಾಗ್ಲೂ ಲೀಡರ್ ತರ ಇರ್ತಾರೆ. ಆದ್ರೆ ಅವರ ನಗುವಿನ ಹಿಂದೆ, ಅವರ ಕೋಪದ ಹಿಂದೆ, ಅವರ ಆತ್ಮವಿಶ್ವಾಸದ ಹಿಂದೆ ಇರುವ ಇನ್ನೆರಡು ಮುಖಗಳನ್ನ ನೀವು ನೋಡಿದ್ದೀರಾ? ಒಂದು ವೇಳೆ ನಾನು ಪ್ರತಿಯೊಬ್ಬ ಸಿಂಹರಾಶಿಯವರಲ್ಲೂ ಒಬ್ಬ ರಾಜ, ಒಬ್ಬ ಜ್ಞಾನಿ ಮತ್ತು ಒಬ್ಬ ಯೋಧ ಮುಚ್ಚಿಟ್ಟುಕೊಂಡಿರ್ತಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಇಂದಿನ ವಿಡಿಯೋದಲ್ಲಿ ನಿಮ್ಮ ಅಥವಾ ನಿಮ್ಮ ಸ್ನೇಹಿತರ ನಿಜವಾದ ಮುಖ ಯಾವುದು ಅಂತ ಕಂಡುಹಿಡಿಯೋಣ. ಈ ಸತ್ಯ ತಿಳಿದ ಮೇಲೆ ನೀವು ಸಿಂಹರಾಶಿಯವರನ್ನ ನೋಡುವ ದೃಷ್ಟಿಯೇ ಬದಲಾಗುತ್ತೆ. ಹಾಯ್ ಗೆಳೆಯರೆ, ಹೇಗಿದ್ದೀರಾ? ಇವತ್ತು ನಾವು ಕೇವಲ ರಾಶಿ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ನಮ್ಮ ವ್ಯಕ್ತಿತ್ವದ ಆಳಕ್ಕೆ ಇಳಿಯುತ್ತಿದ್ದೇವೆ. ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಇದೆ, ಅದೇ ದ್ರೇಕಾಣ. ಅಂದ್ರೆ ನಾವು ಇವತ್ತು ಮಾತಾಡ್ತಾ ಇರುವ ದಶಕಗಳು, ಅಂದ್ರೆ ಡಿಕ್ಯಾನ್ಸ್. ಇದೊಂದು ರೀತಿ ನಮ್ಮ ಅಡುಗೆಯಲ್ಲಿರುವ ಮಸಾಲೆ ಇದ್ದಾಗೆ. ಮುಖ್ಯ ಪದಾರ್ಥ ಒಂದೇ ಆಗಿದ್ರೂ ಹಾಕುವ ಮಸಾಲೆ ಬದಲಾದಂತೆ ರುಚಿ ಬದಲಾಗುತ್ತಲ್ವಾ? ಹಾಗೆಯೇ ಸಿಂಹರಾಶಿಯ ಮೂಲ ಗುಣ ಒಂದೇ ಆಗಿದ್ರೂ ಈ ದಶಕಗಳ ಅಧಿಪತಿಗಳು ಅವರ ವ್ಯಕ್ತಿತ್ವಕ್ಕೆ ಬೇರೆ ಬೇರೆ ಫ್ಲೇವರ್ ಕೊಡ್ತಾರೆ. ಸೊ ಇವತ್ತು ನಾವು ಸಿಂಹರಾಶಿಯ ಆ ಮೂರು ಸೀಕ್ರೆಟ್ ರೆಸಿಪಿಗಳನ್ನ ತಿಳಿಯೋಣ. ನಿಮ್ಮ ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ವ್ಯಕ್ತಿತ್ವದ ಸೀಕ್ರೆಟ್ ಮಸಾಲೆ ಯಾವುದು ಅಂತ ಕಂಡುಹಿಡಿಯೋಣ ಬನ್ನಿ. ಸರಿ, ನಮ್ಮ ಪಟ್ಟಿಯಲ್ಲಿ ಮೊದಲನೆಯದು ಮೊದಲನೇ ದಶಕ. ನಿಮ್ಮ ಜನ್ಮದಿನ ಜುಲೈ ಇಪ್ಪತ್ಮೂರರಿಂದ ಆಗಸ್ಟ್ ಒಂದರ ಒಳಗೆ ಬಂದ್ರೆ ನೀವು ಈ ಗುಂಪಿಗೆ ಸೇರಿದವರು. ನಿಮ್ಮ ಅಧಿಪತಿ ಗ್ರಹ ಬೇರೆ ಯಾರೂ ಅಲ್ಲ, ಗ್ರಹಗಳ ರಾಜನಾದ ಸೂರ್ಯ. ಜ್ಯೋತಿಷ್ಯದಲ್ಲಿ ಸೂರ್ಯನನ್ನ ಕೇವಲ ಒಂದು ಗ್ರಹವಾಗಿ ನೋಡುವುದಿಲ್ಲ. ಸೂರ್ಯ ನಮ್ಮ ಆತ್ಮಕಾರಕ, ಅಂದ್ರೆ ನಮ್ಮ ಆತ್ಮದ ಶಕ್ತಿ, ನಮ್ಮ ಅಹಂ, ನಮ್ಮ ಚೈತನ್ಯ ಮತ್ತು ಅಧಿಕಾರದ ಪ್ರತೀಕ. ಹಾಗಾಗಿಯೇ ನೀವು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಸಿಂಹರಾಶಿಯವರು. ನಿಮ್ಮ ವ್ಯಕ್ತಿತ್ವ ಒಂದು ಸಾಮ್ರಾಜ್ಯವನ್ನ ಆಳುವ ರಾಜನಂತೆ. ವೃತ್ತಿ ಮತ್ತು ಹಣಕಾಸು. ನಿಮ್ಮಲ್ಲಿ ಹುಟ್ಟಿನಿಂದಲೇ ನಾಯಕತ್ವದ ಗುಣ ಇರೋದ್ರಿಂದ ನೀವು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಕ್ಕೆ ಇಷ್ಟಪಡೋದಿಲ್ಲ. ನೀವು ಮ್ಯಾನೇಜರ್, ಸಿಇಒ, ರಾಜಕಾರಣಿ ಅಥವಾ ಸ್ವಂತ ಉದ್ಯಮದಂತಹ ಉನ್ನತ ಸ್ಥಾನಗಳಲ್ಲಿ ಮಿಂಚ್ತೀರಾ. ಹಣಕಾಸಿನ ವಿಚಾರದಲ್ಲಿ ನೀವು ಉದಾರಿಗಳು, ಆದ್ರೆ ಕೆಲವೊಮ್ಮೆ ಪ್ರದರ್ಶನಕ್ಕೋಸ್ಕರ ಹೆಚ್ಚು ಖರ್ಚು ಮಾಡುವ ಸಾಧ್ಯತೆ ಇರ್ತದೆ. ಸಂಬಂಧಗಳು. ಪ್ರೀತಿಯಲ್ಲಿ ನೀವು ತುಂಬಾ ಪ್ಯಾಷನೇಟ್ ಮತ್ತು ರಕ್ಷಕರಾಗಿರ್ತೀರಾ. ನಿಮ್ಮ ಸಂಗಾತಿಯನ್ನು ರಾಜ ಅಥವಾ ರಾಣಿಯಂತೆ ನೋಡ್ಕೊಳ್ತೀರಾ. ಆದ್ರೆ ಸಂಬಂಧದಲ್ಲಿ ನಿಮ್ಮದೇ ಮಾತು ನಡೆಯಬೇಕು ಎಂಬ ನಿರೀಕ್ಷೆ ಇಟ್ಕೊಳ್ತೀರಾ.
ಆದ್ರೆ ಸೂರ್ಯನ ಈ ರಾಜ ಠೀವಿಗೆ ಜ್ಞಾನ ಮತ್ತು ಅದೃಷ್ಟವನ್ನು ಕರುಣಿಸುವ ದೇವಗುರು ಸೇರಿದರೆ ಏನಾಗಬಹುದು? ಆಗ ಸೃಷ್ಟಿಯಾಗುವುದೇ ಸಿಂಹರಾಶಿಯ ಎರಡನೇ ಮುಖ. ಆ ವ್ಯಕ್ತಿತ್ವ ಎಷ್ಟು ವಿಭಿನ್ನವಾಗಿದೆ ಅಂದ್ರೆ ನೀವು ಆಶ್ಚರ್ಯಪಡುವುದು ಗ್ಯಾರಂಟಿ. ಅದರ ಬಗ್ಗೆ ಕೆಲವೇ ಕ್ಷಣಗಳಲ್ಲಿ ಹೇಳ್ತೀನಿ. ನಮ್ಮ ಕನ್ನಡದ ಉದಾಹರಣೆಗಳು: ನಮ್ಮ ಹೆಮ್ಮೆಯ ಸಾಹಿತಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು ಮತ್ತು ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಟ, ನಿರ್ದೇಶಕ ರಿಷಬ್ ಶೆಟ್ಟಿ. ಇವರಲ್ಲಿರುವ ಆ ನಾಯಕತ್ವದ ಗುಣ, ತಮ್ಮ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸುವ ಶಕ್ತಿ ಎಲ್ಲವೂ ಸೂರ್ಯನ ಪ್ರಭಾವವೇ. ಈಗ ಸಿಂಹರಾಶಿಯ ಎರಡನೇ ಸೀಕ್ರೆಟ್ ವ್ಯಕ್ತಿತ್ವವನ್ನು ನೋಡೋಣ. ನಿಮ್ಮ ಜನ್ಮದಿನ ಆಗಸ್ಟ್ ಎರಡರಿಂದ ಆಗಸ್ಟ್ ಹನ್ನೊಂದರ ನಡುವೆ ಇದ್ರೆ ನೀವು ಎರಡನೇ ದಶಕಕ್ಕೆ ಸೇರಿದವರು. ನಿಮ್ಮನ್ನು ಆಳುವ ಗ್ರಹ ಗುರು, ಅಂದ್ರೆ Jupiter, ಅಂದ್ರೆ ಬೃಹಸ್ಪತಿ. ಗುರು ಜ್ಯೋತಿಷ್ಯದಲ್ಲಿ ಕೇವಲ ಅದೃಷ್ಟವನ್ನು ಕೊಡುವ ಗ್ರಹ ಅಲ್ಲ, ಆತ ದೇವಗುರು, ಜ್ಞಾನ, ವಿಸ್ತರಣೆ, ಬುದ್ಧಿವಂತಿಕೆ ಮತ್ತು ಉನ್ನತ ತತ್ವಗಳ ಪ್ರತೀಕ. ಹಾಗಾಗಿ ನಿಮ್ಮಲ್ಲಿ ಸಿಂಹರಾಶಿಯ ಗತ್ತಿನ ಜೊತೆಗೆ ಒಬ್ಬ ಜ್ಞಾನಿ, ಒಬ್ಬ ತತ್ವಜ್ಞಾನಿ ಕೂಡ ಇರ್ತಾನೆ. ವೃತ್ತಿ ಮತ್ತು ಹಣಕಾಸು. ನಿಮಗೆ ಜ್ಞಾನವನ್ನು ಹಂಚುವುದು ಇಷ್ಟ. ಹಾಗಾಗಿ ನೀವು ಉತ್ತಮ ಶಿಕ್ಷಕರು, ಪ್ರೊಫೆಸರ್ಗಳು, ಸಲಹೆಗಾರರು ಅಥವಾ ಬರಹಗಾರರಾಗಬಹುದು. ನಿಮ್ಮ ವಿಶಾಲ ದೃಷ್ಟಿಕೋನದಿಂದಾಗಿ ದೊಡ್ಡ ದೊಡ್ಡ ಉದ್ಯಮಗಳನ್ನ ಕಟ್ಟಿ ಬೆಳೆಸುವ ಸಾಮರ್ಥ್ಯವೂ ನಿಮ್ಮಲ್ಲಿದೆ. ಹಣಕಾಸಿನ ವಿಚಾರದಲ್ಲಿ ನೀವು ಅದೃಷ್ಟವಂತರು. ಆದ್ರೆ ಹಣಕ್ಕಿಂತ ಜ್ಞಾನ ಮತ್ತು ಅನುಭವಕ್ಕೆ ಹೆಚ್ಚು ಬೆಲೆ ಕೊಡ್ತೀರಾ. ಸಂಬಂಧಗಳು. ನೀವು ಸಂಬಂಧಗಳಲ್ಲಿ ತುಂಬಾ ಪ್ರಾಮಾಣಿಕರು ಮತ್ತು ಉದಾರ ಮನಸ್ಸಿನವರು. ನಿಮ್ಮ ಸಂಗಾತಿಯ ಬೆಳವಣಿಗೆಗೆ ನೀವು ಸದಾ ಬೆಂಬಲವಾಗಿ ನಿಲ್ತೀರಾ. ನಿಮಗೆ ಪ್ರಯಾಣ ಮಾಡೋದು, ಹೊಸ ವಿಷಯಗಳನ್ನ ಕಲಿಯೋದು ಇಷ್ಟ ಇರೋದ್ರಿಂದ ನಿಮ್ಮ ಸಂಗಾತಿಯೂ ಅದೇ ರೀತಿ ಇರಬೇಕು ಅಂತ ಬಯಸ್ತೀರಾ. ಈ ದಶಕದವರು ಜ್ಞಾನ ಮತ್ತು ಅದೃಷ್ಟದಿಂದ ಸಕ್ಸಸ್ ಕಾಣ್ತಾರೆ. ಆದ್ರೆ ಕೇವಲ ಶಕ್ತಿ ಮತ್ತು ಧೈರ್ಯದಿಂದಲೇ ಜಗತ್ತನ್ನು ಗೆಲ್ಲುವ ಒಂದು ಸಿಂಹರಾಶಿಯ ಪ್ರಕಾರ ಇದೆ. ಅವರಲ್ಲಿರುವ ಒಂದು ಬೆಂಕಿ ಹಾಗಿನ ತೀವ್ರತೆ ಅವರನ್ನು ಯುದ್ಧಭೂಮಿಯ ಸೇನಾಪತಿಯಂತೆ ಮಾಡುತ್ತೆ. ಅವರು ಯಾರು ಮತ್ತು ನಮ್ಮ ಕನ್ನಡದ ಯಾವ ಖ್ಯಾತನಟ ಈ ಗುಂಪಿಗೆ ಸೇರಿದ್ದಾರೆ ಎಂದು ಸ್ವಲ್ಪ ಸಮಯದಲ್ಲಿ ನೋಡೋಣ. ನಮ್ಮ ಕನ್ನಡದ ಉದಾಹರಣೆಗಳು: ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ ಯೋಗರಾಜ್ ಭಟ್. ಇವರಲ್ಲಿರುವ ಆ ವಿಶಾಲ ದೃಷ್ಟಿ ಮತ್ತು ಜ್ಞಾನದ ಹುಡುಕಾಟ ಗುರುಗ್ರಹದ ಪ್ರಭಾವವನ್ನು ತೋರಿಸುತ್ತೆ. ಅಂತಿಮವಾಗಿ ಸಿಂಹರಾಶಿಯ ಮೂರನೇ ಮತ್ತು ಅತ್ಯಂತ ತೀವ್ರವಾದ ಮುಖ. ನಿಮ್ಮ ಜನ್ಮದಿನ ಆಗಸ್ಟ್ ಹನ್ನೆರಡರಿಂದ ಆಗಸ್ಟ್ ಇಪ್ಪತ್ತೆರಡರ ನಡುವೆ ಬಂದ್ರೆ ನೀವು ಈ ಗುಂಪಿಗೆ ಸೇರಿದವರು. ನಿಮ್ಮನ್ನು ಆಳುವ ಗ್ರಹ ಮಂಗಳ, ಅಂದ್ರೆ ಕುಜ.
ಮಂಗಳ ಗ್ರಹವನ್ನು ಸೇನಾಪತಿ ಅಂತ ಕರೀತಾರೆ. ಇದು ಶಕ್ತಿ, ಧೈರ್ಯ, ಆಕ್ಷನ್ ಮತ್ತು ಸ್ಪರ್ಧೆಯ ಪ್ರತೀಕ. ಹಾಗಾಗಿ ನಿಮ್ಮಲ್ಲಿ ಸಿಂಹರಾಶಿಯ ರಾಜನ ಗತ್ತಿನ ಜೊತೆಗೆ ಯುದ್ಧಭೂಮಿಯಲ್ಲಿ ಹೋರಾಡುವ ಯೋಧನಂತಹ ಸ್ಪಿರಿಟ್ ಇರ್ತದೆ. ವೃತ್ತಿ ಮತ್ತು ಹಣಕಾಸು. ನೀವು ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ಅದ್ಭುತವಾಗಿ ಯಶಸ್ಸು ಕಾಣ್ತೀರಾ. ಉದಾಹರಣೆಗೆ ಕ್ರೀಡೆ, ವ್ಯಾಪಾರ, ಸೇನೆ ಅಥವಾ ಪೊಲೀಸ್ ಇಲಾಖೆ. ನೀವು ತುಂಬಾ ಮಹತ್ವಾಕಾಂಕ್ಷಿಗಳು. ಗುರಿ ಇಟ್ಟರೆ ಅದನ್ನು ಸಾಧಿಸುವವರೆಗೂ ವಿಶ್ರಮಿಸೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ರಿಸ್ಕ್ ತೆಗೊಳ್ಳೋಕೆ ನೀವು ಹಿಂಜರಿಯೋದಿಲ್ಲ. ಇದು ಕೆಲವೊಮ್ಮೆ ಲಾಭ ತಂದ್ರೆ ಕೆಲವೊಮ್ಮೆ ನಷ್ಟವನ್ನು ತರಬಹುದು. ಸಂಬಂಧಗಳು. ಪ್ರೀತಿಯಲ್ಲಿ ನೀವು ತುಂಬಾ ತೀವ್ರ ಮತ್ತು ಭಾವೋದ್ರೇಕ ವ್ಯಕ್ತಿ. ನಿಮ್ಮ ಸಂಗಾತಿಯನ್ನು ರಕ್ಷಿಸಲು ಯಾವುದೇ ಹಂತಕ್ಕೂ ಹೋಗ್ತೀರಾ. ಆದ್ರೆ ನಿಮ್ಮಲ್ಲಿ ತಾಳ್ಮೆ ಸ್ವಲ್ಪ ಕಡಿಮೆ ಇರಬಹುದು ಮತ್ತು ಸಣ್ಣ ವಿಷಯಗಳಿಗೂ ಬೇಗ ಕೋಪ ಬರುವ ಸಾಧ್ಯತೆ ಇರ್ತದೆ. ಈಗ ನಿಮಗೆ ಸಿಂಹರಾಶಿಯ ಮೂರು ರಹಸ್ಯ ಮುಖಗಳ ಪರಿಚಯವಾಗಿದೆ. ಆದ ಈ ಮೂರು ಪ್ರಕಾರದ ಸಿಂಹರಾಶಿಯವರು ಒಬ್ಬರನ್ನೊಬ್ಬರು ಭೇಟಿಯಾದಾಗ ಏನಾಗತ್ತೆ? ರಾಜ, ಜ್ಞಾನಿ ಮತ್ತು ಯೋಧನ ನಡುವಿನ ಸಂಬಂಧ ಹೇಗಿರುತ್ತೆ? ಇದರ ಬಗ್ಗೆ ಒಂದು ಸಣ್ಣ ಸೀಕ್ರೆಟ್ ಅನ್ನು ಕೊನೆಯಲ್ಲಿ ಹೇಳ್ತೀನಿ, ಮಿಸ್ ಮಾಡ್ಕೋಬೇಡಿ. ನಮ್ಮ ಕನ್ನಡದ ಉದಾಹರಣೆಗಳು: ಸ್ಯಾಂಡಲ್ವುಡ್ನ ಕಿಚ್ಚ ಸುದೀಪ್ ಮತ್ತು ಕನ್ನಡ ಚಿತ್ರರಂಗದ ದಿಗ್ಗಜ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಇವರಲ್ಲಿರುವ ಆ ಹೋರಾಟದ ಮನೋಭಾವ, ಎಂದಿಗೂ ಸೋಲೊಪ್ಪಿಕೊಳ್ಳದ ಗುಣ ಮಂಗಳನ ಶಕ್ತಿಯ ಪ್ರತೀಕ. ನೋಡಿದ್ರಲ್ಲ ಗೆಳೆಯರೆ, ಸಿಂಹರಾಶಿಯಂದ್ರೆ ಕೇವಲ ಒಂದೇ ವ್ಯಕ್ತಿತ್ವ ಅಲ್ಲ, ಅದೊಂದು ಮೂರು ಶಕ್ತಿಶಾಲಿ ವ್ಯಕ್ತಿತ್ವಗಳ ಸಂಗಮ. ಮೊದಲನೇ ದಶಕದ ರಾಜ ಸೂರ್ಯ, ಇವರನ್ನ ನೀವು ಅವರ ನಾಯಕತ್ವ ಮತ್ತು ಗತ್ತಿನಿಂದ ಗುರುತಿಸಬಹುದು. ಎರಡನೇ ದಶಕದ ಜ್ಞಾನಿ ಗುರು, ಇವರನ್ನು ನೀವು ಅವರ ವಿಶಾಲ ದೃಷ್ಟಿ ಮತ್ತು ಜ್ಞಾನದ ಮಾತಿನಿಂದ ಗುರುತಿಸಬಹುದು. ಮೂರನೇ ದಶಕದ ಯೋಧ ಮಂಗಳ, ಇವರನ್ನು ನೀವು ಅವರ ಹೋರಾಟದ ಮನೋಭಾವ ಮತ್ತು ತೀವ್ರತೆಯಿಂದ ಗುರುತಿಸಬಹುದು. ಈ ಮೂರೂ ಪ್ರಕಾರದವರು ಭೇಟಿಯಾದಾಗ ರಾಜ ಮೊದಲನೇ ದಶಕ ಮತ್ತು ಜ್ಞಾನಿ ಎರಡನೇ ದಶಕ ಉತ್ತಮ ಸ್ನೇಹಿತರಾಗ್ತಾರೆ. ಆದ್ರೆ ರಾಜ ಮತ್ತು ಯೋಧ ಅಂದ್ರೆ ಮೂರನೇ ದಶಕದ ನಡುವೆ ಅಧಿಕಾರಕ್ಕಾಗಿ ಸಣ್ಣ ಸ್ಪರ್ಧೆ ಏರ್ಪಡಬಹುದು. ಈಗ ನಿಮ್ಮ ಸರದಿ. ನೀವು ಯಾವ ದಶಕದವರು ಮತ್ತು ನಿಮ್ಮಲ್ಲಿ ರಾಜ, ಜ್ಞಾನಿ ಅಥವಾ ಯೋಧನ ಗುಣಗಳು ಹೆಚ್ಚಾಗಿವೆ ಎಂದು ಮರೀದೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಿಂಹರಾಶಿಯ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅವರ ಸೀಕ್ರೆಟ್ ವ್ಯಕ್ತಿತ್ವ ಯಾವುದು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿಯ ಮೂರು ರಹಸ್ಯ ಮುಖಗಳ ಬಗ್ಗೆ ತಿಳಿಯಲಿದ್ದೇವೆ. ಅವರ ಸೀಕ್ರೆಟ್ ಏನು ಅಂತ ತಿಳಿದ್ರೆ ನೀವು ಶಾಕ್ ಆಗ್ತೀರಾ. ಹಾಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.